ಮುಂದೆ ಸ್ವಲ್ಪ ಸ್ವಲ್ಪ ನಾನು ಅವತ್ತು ಅಲ್ಲಿಗೆ ಬಂದಾಗ ಅದು ಇಲ್ಲಿಗಲ್ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು ಮತ್ತೆ ಅದಕ್ಕೆ ಅದು ಬೇರೆ ಅಂದ್ರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇತ್ತು ಮೈಸೂರು ನಾವು ಬಂದಾದ್ಮೇಲೆ ಮೈಸೂಳದವರಿಗೆ ಸರ್ ಇದು ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು もう1本もない。 ಒನ್ ಒನ್ ಟೂ ಪೊಲೀಸ್ನವ್ರು ಆ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಅಬ್ದುಲ್ ರಜಾ ಕೆಕೆ ಹಾಕಿ ಒಂದು ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಆಗ್ತಾರೆ ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರಲಿಲ್ಲ ಗಲಾಟೆಯೂ ಆಗಿರಲಿಲ್ಲ ಅಬ್ದುಲ್ ರಜಾ ಕೆಕೆ ಹಾಕಿ ಬಂದು ಈ ಮಾಂಸ ನಮ್ದು ನಾವು ಓಪನ್ ಮಾಡೋಕೆ ಬಿಡಲ್ಲ ಅಂತಾರೆ ಯಾಕೆ ಬಿಡಲ್ಲ ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ ಈ ಕಲಬೆರಕೆ ಮಾಂಸ ಇದೆ ಅಂತ ನಾವು ಈಗ ಹೇಳ್ತಾರೆ ಈ ದಾಖಲೆ ನೀವೇನಾದ್ರೂ ಮುಚ್ಚುಮರೆ ಮಾಡಿದ್ರೆ ಈ ತನಿಖೆಯನ್ನ ನೀವೇನಾದ್ರೂ ಪರವೋ ಅವನ್ ಪರೋನೋ ಯಾರೋ ಪರೋ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಿದೆ ಅದಾದ ಸೆಕೆಂಡಿಗೆ ನನ್ನ ಹೆಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು ಅಲ್ಲಿಂದ ಸೀದಾ ತಗೊಂಡೋಗಿ ನನ್ನ ಕಾಲು ಆಲ್ರೆಡಿ ಪೆಟ್ಟಾಗಿದೆ ನನ್ನ ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಕರ್ಕೊಂಡೋಗಿ ನನ್ನ ಕೈ ಕಾಲೋಜು ಮರ ಇಡದಕ್ಕಾಗಿತ್ತು ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಸರ್ ನನ್ನ ಕೈ ನಡೆಯೋಕ್ಕಾಗ್ತಿಲ್ಲ ಅಂತ ಅಂದ್ರೆ ನಾಟಕ ಬೇಡ ಸು ಮಗನೆ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್ ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ ಕರ್ಕೊಂಡಲ್ಲ ಎಳ್ಕೊಂಡು ಹೋಗಿ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಸೈಡಿಗೆ ಪಕ್ಕಕ್ಕೆ ಒಂದು ಕೋಣೆ ಇದೆ ಅದರೊಳಗೆ ಹಾಕೊಂಡು ಅದನ್ನು ಅದನ್ನ ಹಾಕೊಂಡು ಎದೋಳು ಮೇಲೆ ಸರ್ ನನ್ನ ಕಾಲು ಮರಗಟ್ಟಿದೆ ಮಳೆಯಲ್ಲಿ ನೆಂದಿದ್ದೆ ಕಾಲು ಇಡ್ಕೊಳ್ಳುತ್ತಲ್ಲ ಆ ರೀತಿ ಹಿಡ್ಕೊಂಡು ಮರಗಟ್ಟಿದೆ ಇದು ನನ್ನ ಕಾಲಿಗೆ ಮೊದಲೇ ನರ ಏಟಾಗಿದೆ ಆಗಿದೆ ಅದು ಫ್ರ್ಯಾಕ್ಚರ್ ಆಗಿದೆ ಹಾಗಾಗಿ ನಿಂತ್ಕೊಳಕೆ ಆಗ್ತಿಲ್ಲ ಸರ್ ಅಂತ ಅಂದೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ರಥದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೆ ನನಗೆ ಆಗ್ತಿಲ್ಲ ನಿಂತ್ಕೊಳಕೆ ಅಂತ ಹೇಳಿದ್ರೆ ನನ್ನನ್ನು ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ ಬಹಳ ಕೆಟ್ಟ ಕೆಟ್ಟ ಶಬ್ದಗಳು ಬೈದಿದ್ದಲ್ದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದ್ರು ಅದಾದ್ಮೇಲೆ ಚಂದನ್ ಎ ಸಿ ಪಿ ಚಂದನ್ ಅವ್ರು ಬರ್ತಾರೆ ಎ ಸಿ ಪಿ ಚಂದನ್ ಅವ್ರು ಬಂದು ಏನ್ರೀ ಅವನನ್ನು ಮಲಗಿಸಿದಿರಾ ಹೋಳಿ ಮಗನ ಎಬ್ಬರು ಅಂತಾರೆ ಇವ್ರೆಲ್ರೂ ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವನಿಗೆ ಸರ್ ಅಂದ್ಕೊಂಡು ಅವ್ಗೇನ್ರಿ ನೀವು ಇದ್ ಮಾಡೋದು ಯಜ್ಞೇಶ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಅಂತ ನಾನು ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದ್ರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಹೇಟ್ಗಳನ್ನ ಹೊಡಿತಾರೆ ಸರ್ ಎಂಟು ಹೇಟ್ಗಳನ್ನ ಹೊಡಿತಾರೆ ಅದಾದ್ಮೇಲೂ ಕೂಡ ನನಗೆ ಆಗ್ಲೇ ಇಲ್ಲ ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಗಟ್ಟಿಯಾಗಿ ಮೇಲೆ ಎತ್ತಿ ನನ್ನ ಬಟ್ಟೆನ ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ನಿಮ್ ಕೈಲಿ ಆಗುತ್ತಾ ನಿನ್ ಮರ್ಯಾದೆನೇ ಹೋಗೋದು ಅಂತ ನಾನು ಮರ್ಯಾದೆ ಹೋಗಲ್ಲ ಸರ್ ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ ಇದು ನನ್ನ ಮೇಲೆ ಅಲ್ಲ ಯಾವ ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ ಖಂಡಿತವಾಗಿಯೂ ನಮ್ಮ ಮರ್ಯಾದೆ ಹೋಗೋದಿಲ್ಲ ಅವರು ಪೊಲೀಸು ಅವರಿಗೆ ಹಕ್ಕಿದೆ ನಾವಲ್ಲಿ ಏನು ಮಾಡಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್ ಒಂದ್ ನಿಮಿಷ ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ವೇರ್ ಕೂಡ ಬಿಚ್ಚಿದ್ದಾರೆ ಸರ್ ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇತೀನಿ ಅದಾದ್ಮೇಲೆ ಬಟ್ಟೆ ಅಂತ ಹೇಳಿದ್ರು ನಾನು ಹಾಕೊಳ್ಳೋಲ್ಲ ಸರ್ ಅವರೇ ಅವರೇ ನನಗೆ ಬಟ್ಟೆ ಹಾಕಿ ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು ಹೇಗೆ ಬರ್ತಾ ಇತ್ತು ಅದು ಹೇಗೆ ಇಲ್ಲಿಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು ಅದು ಚಂದನ್ ಸರ್ ಹತ್ರ